ಹಾಯ್ ಫ್ರೆಂಡ್ಸ್, ನಮ್ ಜೊತೆ ಇದ್ದಾರೆ ಡಾಕ್ಟರ್ ರಾಹುಲ್ ಗೌಡ ಅಂತ. PhD ಮಾಡಿದೀರಾ?
ಇಲ್ಲ ಮೇಡಮ್, ಆಯುರ್ವೇದ ಡಾಕ್ಟ್ರು, MD ಮಾಡ್ತಿದ್ದೀನಿ.
ಮತ್ತೆ ಹೆಂಗ್ ಡಾಕ್ಟರ್ ಅಂತ? ಓ, ವೆರಿ ನೈಸ್ ಸರ್. ಆಯುರ್ವೇದ ಡಾಕ್ಟರ್ಗೂ ಪ್ರಾಣಿಗಳ ನಂಟು ಹೇಗೆ?
ಮೇಡಮ್, ಮನುಷ್ಯ ಅಂತ ಅಂದ್ಮೇಲೆ ಜಾಸ್ತಿ ಪ್ರಾಣಿಗಳನ್ನ ಇಟ್ಕೊಂಡ್ರೇನೆ ಅವ್ನು ನೆಮ್ಮದಿಯಾಗಿರ್ತಾನೆ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ದು.
ಓಕೆ.
ಕನ್ನಡದಲ್ಲಿ ಒಂದು ಗಾದೆ ಇದೆ, ಕರಗ್ರೆ ವಸತಿ ಲಕ್ಷ್ಮಿ ಅಂತ ಹೇಳಿ.
ಓಕೆ.
ಅದೇ ರೀತಿ ಅದನ್ನ ನಾವು ಇನ್ನೊಂದ್ ತರ ಹೇಳೋದಾದ್ರೆ ಗೋಮಯೇ ವಸತಿ ಲಕ್ಷ್ಮಿ ಅಂತ ಹೇಳಿ.
ಓಕೆ.
ಏನಂತ ಅಂದ್ರೆ ಯಾರ ಮನೆಗಳಲ್ಲಿ ಗೋಗಳು ನೆಲೆಸಿರ್ತಾವೋ ಲಕ್ಷ್ಮಿ ಆ ಮನೆಗಳಲ್ಲಿ ತಾಂಡವಾಡ್ತಾಳೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ.
ಹೌದು, ಖಂಡಿತ.
ನಾವು ಇವತ್ತು ಮೇಡಮ್ ಹಳ್ಳಿಕಾರ್ ಏನ್ ಹೇಳ್ತಿದೀವಿ, ಇವತ್ತು ಹಳ್ಳಿ ಕಾರ್ನ ಸಾಕಿ ಉಳ್ಸಿ ಬೆಳ್ಸಿ ಅಂತ ಏನು ಕೇಳ್ತಿದೀವಿ ಅಂದ್ರೆ, 1 ಗ್ರಾಮ್ ನಾವು ಹಳ್ಳಿಕಾರ್ ಹಸುವಿನ ಗಂಜಲವನ್ನ ಇವತ್ತು ತಗೊಂಡ್ರೆ ಮೇಡಮ್ 63 ಕೋಟಿ ಸೂಕ್ಷ್ಮ ಜೀವಿಗಳು ಅದರಲ್ಲಿ ಬದುಕ್ತವೆ.
ಓಕೆ.
63 ಕೋಟಿ ಇಲ್ಲ ಇಲ್ಲ ಮೇಡಮ್, ಅದರಲ್ಲಿ ಇರೋದು ಮಣ್ಣಿಗೆ ಬೇಕಾದಂತಹ ಸೂಕ್ಷ್ಮ ಜೀವಿಗಳು ಅದರಲ್ಲಿ ಸಿಗ್ತದೆ.
ನಮ್ಮ ದೇಹದಲ್ಲಿರೋ ಸೂಕ್ಷ್ಮ ಹಾ, ಓಕೆ ಓಕೆ.
ಏನಕ್ಕೆ ಇದನ್ನ ಸೂಕ್ಷ್ಮ ಜೀವಿಗಳು ಇವತ್ತು ಇನ್ನೊಂದು ಹೇಳೋದಾದ್ರೆ ಮೇಡಮ್, ಒಂದೇ ನಾಣ್ಯದ ಎರಡು ಮುಖಗಳು, ಒಂದು ಗೋಮಾತೆ, ಒಂದು ಭೂಮಾತೆ.
ಹಾ, ಓಕೆ.
ಈ ಒಂದು ಗೋಮಾತೆಯ ಒಂದು ಗಂಜಲ ಮತ್ತೆ ಏನ್ ಇವತ್ತು ಸಗಣಿ ಭೂಮಿಗೆ ಸಿಂಪಡಿಸೋದ್ರಿಂದ ಭೂಮಾತೆ ತೃಪ್ತಿಗೊಳ್ತಾಳಂತೆ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಇದೆ. ಇನ್ನೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾವು ಹಿಂದೆ ಎಲ್ಲ ಏನೇನೋ ನಡೆದಿರ್ಬೋದು, ದರ್ಶನ್ ಸರ್ ಬಗ್ಗೆ ತುಂಬಾ ಹೇಳ್ತಿರ್ಬೋದು. ಒಂದೇ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. 5-6 ವರ್ಷದಿಂದ ಹಳ್ಳಿ ಕಾರ್ನ ಕಟ್ಕೊಂಡು ಸಾಕೊಂಡು ಬಂದಿದ್ದೀನಿ. ಒಂದೇ ಒಂದು ಮಾತು, ಅವತ್ತಿನ ಕಾಲದಲ್ಲಿ ಇಡೀ ಸ್ಯಾಂಡಲ್ವುಡ್ ಅಲ್ಲಿ ಒಬ್ಬ ನಟ ಯಾರಾದ್ರೂ ಹಳ್ಳಿ ಕಾರ್ ಬಗ್ಗೆ ಹಳ್ಳಿ ಕಾರ್ ಉಳಿಸ್ರಪ್ಪ ಅಂತ ಮಾತಾಡಿದ್ರೆ ಅದು ದರ್ಶನ್ ಸರ್ ಮಾತ್ರ. ಇವತ್ತು ಅವರು ಕಷ್ಟದಲ್ಲಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ, ನಾವೆಲ್ಲರೂ ಅವ್ರ ಬೆನ್ನಿ ಹಿಂದೆ ನಿಂತಿರ್ತೀವಿ. ಡಿಸೆಂಬರ್ 12ನೇ ತಾರೀಕು ಏನ್ ಇವತ್ತು ಅವರು ಸಿನಿಮಾ ರಿಲೀಸ್ ಆಗ್ತಿದೆ, ನಾವೆಲ್ಲ ಹಿಂದೆ ನಿಂತು ಅದನ್ನ ಯಶಸ್ವಿಗೊಳಿಸೋಣ ಅಂತ ಈ ಮೂಲಕ ಕೇಳ್ಕೊತೀನಿ. ಆ ಮಟ್ಟದ ಡೌನ್ ಟು ಅರ್ತ್ ಮನುಷ್ಯ ನಮ್ಗೆ ಸಿಗೋದಿಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಆಕ್ಚುಲಿ ನಿಮ್ದೊಂದು ಕಾರ್ಯಕ್ರಮಕ್ಕೆ ಬಂದಿದ್ರಲ್ವಾ, ಆ ಒಂದು ದಿನಗಳನ್ನ ನೆನ್ಪ್ ಮಾಡ್ಕೊಂಡ್ರೆ ಏನ್ ಹೇಳ್ಬೇಕು, ಏನ್ ಹೇಳಕ್ ಬಯಸ್ತೀರಾ?
ಹೌದೌದು ಮೇಡಮ್, ಒಂದೇ ಒಂದು ಹೇಳ್ತೀನಿ. ಒಂದು ನಮ್ಮ ಅವರ ಭೇಟಿಯಾದದ್ದು ರ್ಯಾಡಿಸನ್ ಬ್ಲೂ ಅನ್ನೋ ಒಂದು ಹೋಟೆಲ್ ಅಲ್ಲಿ. ಅವತ್ತು ನಾನು ಹೋಗಿ ಅವ್ರ ಹತ್ರ ನಿಂತ್ಕೊಂಡ ತಕ್ಷಣ ಒಂದೇ ಮಾತು ಅವ್ರು ಕೇಳಿದ್ದು, 100 ಹಳ್ಳಿಕಾರ ಹಸುನ ಕಟ್ಕೊಂಡು ಸಾಕ್ತಾ ಇದೆಯಲ್ಲ ಚಿನ್ನ, ಹುಲ್ಗಳನ್ನ ಎಲ್ಲಿಂದ ಹಾಕ್ತಾ ಇದೀಯ ನೀನು? ಇದನ್ನ ಕೇಳೋಕೆ ಸಾಧ್ಯ ಆದವನು ಒಬ್ಬ ರೈತ ಆದ್ರೆ ಮಾತ್ರ ಸಾಧ್ಯ ಆಗೋದು, ಇನ್ನೊಬ್ಬ ಯಾರಿಗೂ ಗೊತ್ತಾಗಲ್ಲ ಏನ್ ಸಾಕ್ತವ್ರೆ ಏನ್ ಮಾಡ್ತವ್ರೆ ಅನ್ನೋದು. ಅವತ್ತು ನನ್ನ ಹತ್ರ ಬಂದು, ಇಲ್ಲ ಚಿನ್ನ, ನೀನ್ ಮಾಡ್ತಾ ಇರೋದು ಒಂದು ದೊಡ್ಡ ಮಟ್ಟದ ಕಾರ್ಯ, ನನಗೆ ಏನೂ ಸಹ ಬೇಡ, ಯಾವುದೇ ಒಂದು ಬೌನ್ಸರ್ ಫೆಸಿಲಿಟಿನೂ ಬೇಡ, ಗಾಡಿನೂ ಬೇಡ, ನಾನು ಬಂದು ಆ ಕಾರ್ಯಕ್ರಮನ ಮಾಡ್ಕೊಡ್ತೀನಿ ಅಂತ ಹೇಳಿ ಅವತ್ತು ನಿಂತ್ರು ಮೇಡಮ್ ನನ್ನ ಬೆನ್ನಿಂದೆ. ಇವತ್ತು ಏನೋ ಹೇಳ್ಬೋದು, ಸ್ಯಾಂಡಲ್ವುಡ್ ಅಲ್ಲಿ ಹಳ್ಳಿಕಾರ್ ತಳಿನ ಉಳ್ಸಿ ಬೆಳ್ಸಿ ಅಂತ ಯಾರಾದ್ರೂ ಹೇಳ್ಬೋದು, ಬಟ್ ಫಸ್ಟ್ ಪ್ರಪ್ರಥಮ ಬಾರಿಗೆ ಹಳ್ಳಿಕಾರ್ ತಳಿಗೆ ಏನ್ ಹಾಕ್ಬೇಕು, ಹಸುಗೆ ಏನ್ ಮಾಡ್ಬೇಕು ಅನ್ನೋದನ್ನ ಸಹ ಫಸ್ಟ್ ಹೇಳ್ದವ್ರು ಅವರು ಮೇಡಮ್. ಅವ್ರಿಗೆ ನಾನು ಇಲ್ಲಿಂದಾನೇ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಅವರು ಸ್ವಲ್ಪ ಈ ಕೇಸ್ ಹಾಕು 3 ದಿನ ಅವ್ರ ತೋಟದಲ್ಲಿ ನಮ್ಮ ಅವರು ಭೇಟಿ ಆಯ್ತು. ಒಂದೇ ಮಾತು ಅವ್ರು ಹೋದ ತಕ್ಷಣ ಕೇಳಿದ್ದು ನನ್ನ, ನೆಕ್ಸ್ಟ್ ಜಾತ್ರೆ ಯಾವ್ದು ಚಿನ್ನ ಅಂತ ಹೇಳಿ. ತುಂಬಾ ಖುಷಿ ಆಗ್ತದೆ, ಒಬ್ಬ ಸ್ಯಾಂಡಲ್ವುಡ್ಡಿನ ಮೇರನ ಉತ್ತುಂಗದಲ್ಲಿರೋ ಅಂತ ಆ ವ್ಯಕ್ತಿ ಇದ್ರ ಬಗ್ಗೆ ಮಾತಾಡಿದಾಗ.
ಏನ್ ಇವತ್ತು ಕಷ್ಟದಲ್ಲಿದ್ದಾರೆ, ನಾವು ಸಹ ಎಲ್ಲ ಅವ್ರ ಬೆನ್ನಿಂದ ನಿಂತಿರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಸುಮಾರು ಜನದಲ್ಲಿ ಒಂದು ಅಸಂಪ್ಷನ್ ಇದೆ, ಏನಪ್ಪಾ ಅಂತ ಅಂದ್ರೆ ಕೃಷಿ ಅಂದ್ರೆ ಬರೀ ಭತ್ತ ಬೆಳೆಯೋದು, ಬರೀ ಕಬ್ಬು ಬೆಳೆಯೋದು ಇದು ಅಂತ ಮಾತ್ರ ಅಸಂಪ್ಷನ್ ಇದೆ. ಒಂದ್ ಹೇಳೋದಾದ್ರೆ ಇವತ್ತು ದೇಶದಲ್ಲಿ ನಾವು ತಗೊಂಡ್ರೆ 100ರಷ್ಟು ಭಾಗದಲ್ಲಿ ಮೇಡಮ್ 66ರಷ್ಟು ಭಾಗ ನಮ್ಮ ಕೃಷಿಯಿಂದ ಇವತ್ತು ಉದ್ಯೋಗ ಜನರೇಟ್ ಆಗ್ತಾ ಇದೆ. ಬರೀ ಕಬ್ಬು ಬೆಳೆಯನ್ನ ನಾವು ತಗೊಳ್ಳೋದಾದ್ರೆ ಏನಿವತ್ತು ಒಂದು ಕಬ್ಬು ಬೆಳೆಯಿಂದ 543 ಕಾರ್ಖಾನೆಗಳು ರನ್ ಆಗ್ತವೆ ಮೇಡಮ್. 543 ಕಾರ್ಖಾನೆಗಳು ಅಂದ್ರೆ ಇವತ್ತು ಸರಿ ಸುಮಾರು 25 ಕೋಟಿ ಉದ್ಯೋಗಗಳು ಸೃಷ್ಟಿಯಾಯ್ತು. 25 ಕೋಟಿ ಉದ್ಯೋಗಗಳಿಂದ ಸರ್ಕಾರಕ್ಕೆ ಕೇವಲ ಬರೀ ಕಬ್ಬಿಂದ ನಾವೇನ್ ಹೇಳ್ತೀವಿ ಬೈ ಪ್ರಾಡಕ್ಟ್ ಅಂತ ಏನ್ ಕರಿತೀವಿ, ಬ್ರಾಂದಿ ವಿಸ್ಕಿಯಿಂದ 1 ಲಕ್ಷ ಕೋಟಿ ಜನರೇಟ್ ಆಗ್ತಾ ಇದೆ. ಏನಕ್ಕೆ ಕಬ್ಬಿಗೆ ಇವತ್ತು ನಾವು ಬೆಲೆಯನ್ನ ನಿಗದಿ ಮಾಡೋದಕ್ಕೆ ಎಡವಟ್ ಮಾಡ್ಕೊಂತ ಇದೀವಿ ಅಥವಾ ಕೊಡೋದಕ್ಕೆ ಹಿಂದೆ ಬೀಳ್ತಿದ್ದಾರೆ ಅನ್ನೋದು ನಮ್ಗೆ ನಿಜವಾಗ್ಲೂ ಒಂದು ದುರದೃಷ್ಟಕರ ಸಂಗತಿ ಇದು.
ಅರ್ಥ ಆಗಿಲ್ಲ.
ಇವತ್ತು 1 ಟನ್ ಕಬ್ಬನ್ನ ತಗೊಂಡ್ರೆ ಮೇಡಮ್ ನಾವು ಏನೇ ಕನಿಷ್ಠ ಅಂತ ಅಂದ್ರು ಮೇಡಮ್ 40 ಲೀಟ್ರು ಕಾಕುಂಬಿ ಸಿಗ್ತದೆ ನಮ್ಗೆ. ಆ ಕಾಕುಂಬಿನ 20 ಲೀಟ್ರು ರೆಕ್ಟಿಫೈಡ್ ಸ್ಪಿರಿಟ್ ಮಾಡ್ಬೋದು. ಆ ರೆಕ್ಟಿಫೈಡ್ ಸ್ಪಿರಿಟ್ ಇಂದ 10 ಲೀಟ್ರು ನೀರ್ ಹಾಕಿದ್ರೆ ಅದಕ್ಕೆ 30 ಲೀಟ್ರು ವಿಸ್ಕಿ ತಯಾರಿ ಆಯ್ತದೆ. 1 ಲೀಟ್ರು ವಿಸ್ಕಿಯ ಬೆಲೆ ಇವತ್ತು 1800ರಿಂದ 1900 ರೂಪಾಯಿ ಇದೆ. ಆದ್ರೆ ನಮ್ಗೆ ಅಮೃತದಂತೆ ಸಿಗ್ತಿರುವ ಈ ಹಾಲಿನ ಬೆಲೆ 40ರಿಂದ 42 ರೂಪಾಯಿ ಇದೆ ಲೀಟರ್ಗೆ. ಯಾವ ಮಟ್ಟದಲ್ಲಿ ನಾವು ಇವತ್ತು ಬೆಲೆ ನಿಗದಿಯನ್ನ ಮಾಡ್ತಾ ಇದೀವಿ ನನ್ಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಆಮೇಲೆ ಇವತ್ತು ನಾವು ರೈತರನ್ನ ನೋಡ್ತಿದೀವಿ, ಹಳ್ಳಿಗಳನ್ನ ಬಿಟ್ಟು ಗೂಳೆ ಹೋಗಿ ಸಿಟಿಗಳಲ್ಲಿ ಬದುಕುವಂತಹ ಸಂತತಿ ಜಾಸ್ತಿ ಆಗ್ತಿದೆ. ಯಾಕಪ್ಪ ಇದಾಗೋದ್ರಿಂದ ಕೃಷಿಗೆ ಎಂತ ಗಂಡಾಂತರ ಇದೆ ಅಂದ್ರೆ ಮುಂದಿನ ದಿನಗಳಲ್ಲಿ ಇವತ್ತು ರೈತ ಹಳ್ಳಿಯನ್ನ ತೊರಿತಾ ಇದ್ದಾನೆ. ಏನಕ್ಕಪ್ಪ ಅಂತಂದ್ರೆ ಇವತ್ತು ಹೆಲಿಕಾಪ್ಟರ್ ಇಂದ ಯಾವನಾರ ಬಿದ್ರೆ ಮೇಡಮ್ 7 ಲಕ್ಷ ಕೋಟಿ ಸರ್ಕಾರ ಕೊಡ್ತಾ ಐತೆ. ಈ ಒಂದು ಹಸುವಿನ ಏನು ಕಬ್ಬು ಏನ್ ಇವತ್ತು ಹುಲ್ ಕುಯ್ಯಕ್ ಹೋಯ್ತಾನೋ ಇಲ್ಲ ಕಾಯಿ ಕೀಳಕ್ ಹೋಯ್ತಾನೋ ಅದ್ರಲ್ಲಿ ಸತ್ರೆ 1 ಲಕ್ಷ ಕೊಡೋದಕ್ಕೂ ಹಿಂದೆ ಮುಂದೆ ನೋಡ್ತಾ ಇದಾರೆ ಇವತ್ತು. ಇನ್ ಕೇಸ್ ಆ ರೈತ ಏನಾದ್ರೂ ಸತ್ತಾಗ ಮನೆಯ ಕಂಪ್ಲೀಟ್ ನಶಿಸ್ ಹೋಗ್ತದೆ. ಅದಕ್ಕೆ ಏನ್ ಮಾಡ್ತಾವ್ರೆ, ಎಲ್ಲ ಗೂಳೆ ಬಿಟ್ಟು ಇವತ್ತು ಸಿಟಿಗಳನ್ನ ಸೇರ್ತಾ ಇದಾರೆ. ಸರ್ಕಾರಗಳಿಗೆ ಒಂದೇ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ಒಂದ್ ಕೇಸ್ ಆಯ್ತು ಒಬ್ಬ ರೈತನ ಹತ್ರ. ಆ ರೈತನ ಹತ್ರ ಆದಾಗ RTC ಇದ್ದಂತ ರೈತರಿಗೆ ಮಾತ್ರ ನಾವು ಪರಿಹಾರವನ್ನ ಕೊಡ್ತೀವಿ ಅಂತಂದ್ರು. ಮುಂದಿನ ದಿನಗಳಲ್ಲಿ ಹೇಳ್ಬೇಕು ನಾವು ಹಾವುಗಳಿಗೂ RTC ಇದ್ದ ರೈತನ್ ಮಾತ್ರ ಕಡಿಯಪ್ಪ, ಮಿಕ್ದವ್ರು ಕಡಿಬೇಡ ಅಂತ ಹೇಳಿ. ಆ ತರ ಆಗ್ತಿದೆ. ದಯವಿಟ್ಟು ಸರ್ಕಾರಗಳು ಎಚ್ಚೆತ್ಕೊಂಡು ರೈತನ ಕಡೆನೂ ಗಮನ ಕೊಟ್ಟು ಏನ್ ಇವತ್ತು ಗೂಳೆ ಹೋಗ್ತಾ ಇದ್ದಾನೆ ರೈತ ಸಿಟಿಗೆ, ಅದನ್ನ ಕೌನ್ಸಿಲಿಂಗ್ ಮಾಡ್ಬೇಕು ಮೇಡಮ್. ಏನಕ್ಕೆ ಬರ್ತಾವನೆ ಅವನು, ಏನಕ್ಕೆ ಅವನಿಗೆ ಈ ನೆಸೆಸಿಟಿ ಹಳ್ಳಿಗಳಲ್ಲಿ ಏನ್ ಸಿಗ್ತಿಲ್ಲ, ಇದನ್ನ ಕೊಟ್ಟಾಗ ಮಾತ್ರ ರೈತ ಸಂತತಿ ಉಳಿತದೆ, ನಮ್ಮ ಕೃಷಿ ಪರಂಪರೆ ಉಳಿತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.